ಎಲ್ರಿಗೂ ನಮಸ್ಕಾರ. ದಿನಾಂಕ 2/4/2024 ಮಂಗಳವಾರ. ನಾನು ಎಂದಿನಂತೆ ಇವತ್ತು ನಾನು APMC ಅಂಗಳಕ್ಕೆ ಬಂದಿದ್ದೀನಿ. ತುಮಕೂರಿನ APMC ಪ್ರಾಂಗಣಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಅನೇಕ ಜನರು ಅಲ್ಲಿ ಒಂದುಗೂಡ್ತಾರೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ನಾನು ಸ್ವಲ್ಪ ಬೆಳಗ್ಗೆನೆ ಬಂದೆ. ಮೇಕೆಗಳು ಜಾಸ್ತಿ ಬಂದವೆ. 2/4/2024 ಮಂಗಳವಾರ. ಯುಗಾದಿ ಹಬ್ಬ 8ಕ್ಕಿದೆ, 4-8ಕ್ಕಿದೆ. ಒಂದು ವಾರದ ಮುಂಗಡ ಹಬ್ಬದ ಪ್ರಯುಕ್ತ ಸಂತೆ ಜೋರಾಗಿ ಸೇರಿದೆ. ಸಂತೆಯ ಜನಜಂಗುಳಿಯ ಮತ್ತು ಅಪಾರ
ದುಡ್ಡಲ್ಲ ಮುಖ್ಯ.
ಅಪಾರ ಜನಸ್ತೋಮದ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಮಂಗಳವಾರದ ಸಂತೆಯ ದೃಶ್ಯಗಳು, ಅಪಾರ ಜನಜಂಗುಳಿ, ಅಪಾರ ಜನಸ್ತೋಮ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ತುಮಕೂರಿನ ಕುರಿಮೇಕೆ ಸಂತೆ ಮಂಗಳವಾರ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಅಲ್ಲಿ ಅನೇಕ ಜನರು ಸೇರ್ತಾರೆ. ವ್ಯಾಪಾರಸ್ಥರು, ಖರೀದಿದಾರರು, ರೈತರು, ಇನ್ನು ಅನೇಕ ಜನರು ಅಲ್ಲಿ ಸೇರ್ತಾರೆ. ಸಂತೆಯ ಭಾಗ ಆಗ್ತಾರೆ. ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾರೆ. ಸಂತೆ ಕೇವಲ ಅದು ವ್ಯಾಪಾರವಲ್ಲ. ಸಂತೆಯನ್ನು ನಾವು ಅದರ ಆಚೆ ನೋಡಬೇಕಾಗುತ್ತೆ. ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಭಾಷೆಯ ನುಡಿಗಟ್ಟು, ಬದುಕನ್ನು ಕಟ್ಟಿಕೊಳ್ಳುವ ರಹದಾರಿ, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಸಿಗುವ ವಾತಾವರಣ ಮತ್ತು ನೆಲಮೂಲದ ಅನುಭವಗಳು ಸಿಗುತ್ತೆ. ಈ ಅನುಭವಗಳು ಎಲ್ಲೂ ಪುಸ್ತಕದಲ್ಲಿ ದಾಖಲಾಗಲ್ಲ, ದಾಖಲಾದರೂ ಅಲ್ಲಿ ಸಿಗಲ್ಲ. ಈ ಅನುಭವಗಳನ್ನು ಪಡಿಬೇಕು ಅಂದರೆ ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ಆಗ ಆ ಸಂತೆಯ ಒಂದು ವಿಸ್ಮಯವನ್ನು ನೀವು ಅರಿಬೋದು. ಬನ್ನಿ, ಸಂತೆ ಒಳಗೆ ಹೋಗೋಣ.
ಇಲ್ಲ, 14.
ಆರಲ್ಲ. ಹಾಂ, ಹಾಕಂತ್ಯಾ? ತಂದು ಕೊಡ್ತೀಯಾ? ನೋಡು.